ಒಮ್ಮೆ ಗೌತಮ ಬುದ್ಧರಿಗೆ ತಾನು ಲೋಕ ಸಂಚಾರವನ್ನ ಮಾಡೋದಕ್ಕೆ ಹೋಗಬೇಕು, ಅದು ಒಬ್ಬಂಟಿಯಾಗಿ ಅನ್ನುವಂತಹ ಯೋಚನೆ ಮೂಡ್ತಂತೆ. ತನ್ನ ಶಿಷ್ಯಂದಿರನ್ನ ಕರೆದು ಅದನ್ನ ಹೇಳ್ತಾರಂತೆ. ಆಗ ಶಿಷ್ಯಂದಿರು ಒಪ್ಕೊಳ್ಳೋದಿಲ್ಲ. ಇಲ್ಲ ಗುರುಗಳೇ, ನಿಮ್ಮನ್ನ ಒಂಟಿಯಾಗಿ ಕಳಿಸೋದಕ್ಕೆ ಸಾಧ್ಯ ಇಲ್ಲ, ನಾವು ಬರ್ತೀವಿ ಅಂತ. ಎಲ್ಲಿಗೆ ಹೋದ್ರೂ ಅವರ ಶಿಷ್ಯಂದಿರು ಜೊತೆಗೆ ಒಂದು ಪಂಗಡವೇ ಇರ್ತಾ ಇತ್ತು, ಅವರ ಫಾಲೋವರ್ಸ್ ಇರ್ತಾ ಇದ್ರು. ಆದರೆ ಈ ಸಲ ಅವರು ಒಬ್ಬನೇ ಹೋಗಬೇಕು ಅಂತ ಹಠ ಮಾಡಿ ಅಲ್ಲಿಂದ ಲೋಕ ಸಂಚಾರಕ್ಕೆ ಅಂತ ಹೊರಡ್ತಾರಂತೆ. ಒಂದು ಹಳ್ಳಿಯನ್ನ ಅವರು ಪ್ರವೇಶಿಸ್ತಾರೆ. ಆ ಹಳ್ಳಿಯ ಮನೆ ಮನೆಯ ಮುಂದೆ ನಿಂತು ಭಿಕ್ಷೆ ಯಾಚನೆಯನ್ನ ಮಾಡ್ತಾರೆ. ಹೀಗೆ ಒಂದು ಮನೆ ಹತ್ರ ಹೋದಾಗ ಒಬ್ಬಾತ ತನ್ನ ಹೆಂಡತಿಯ ಜೊತೆ ಕುಡಿದು ಜಗಳ ಮಾಡ್ತಾ ಇರ್ತಾನೆ. ಅವನಿಗೆ ಹೊರಗಡೆ ನಿಂತು ಈ ರೀತಿ ಭಿಕ್ಷೆ ಯಾಚನೆ ಮಾಡಿದಂಥದ್ದು ಗೌತಮ ಬುದ್ಧರು ಅನ್ನುವಂತಹ ವಿಷಯ ಅಂತೂ ತಿಳಿದಿರ್ಲಿಕ್ಕಿಲ್ಲ. ಅವನು ಅವರಿಗೆ ಬಾಯಿಗೆ ಬಂದ ಹಾಗೆ ಬೈತಾನೆ, ಅವಮಾನ ಮಾಡ್ತಾನೆ. ಅವರು ಏನೂ ಮಾತಾಡದೆ ಅಲ್ಲಿಂದ ಹೊರಟು ಬಿಡ್ತಾರೆ. ಅವನು ಹೋಗಿ ಸ್ವಲ್ಪ ಹೊತ್ತಿಗೆ ಆ ಕುಡುಕನನ್ನ ಕರೆದಂತಹ ಒಬ್ಬ ವಯಸ್ಸಾದಂತಹ ವ್ಯಕ್ತಿ ಹೇಳ್ತಾನೆ, ನೀನು ಯಾರಿಗೆ ಅವಮಾನ ಮಾಡಿದೆ ಗೊತ್ತಾ? ನೀನು ಗೌತಮ ಬುದ್ಧರಿಗೆ ಅವಮಾನ ಮಾಡಿದೆ ಅಂತ. ಇವನಿಗೆ ಆಶ್ಚರ್ಯ ಆಗತ್ತೆ, ತನಗೆ ಗೊತ್ತಿರಲಿಲ್ಲ ಅವರು ಗೌತಮ ಬುದ್ಧ ಅನ್ನೋದಾಗಿ ಅಂತ ಪಶ್ಚಾತ್ತಾಪ ಆಗತ್ತೆ. ಯಾರಿಗಾದ್ರೂ ಸರಿ ಈ ರೀತಿ ಅವಮಾನ ಮಾಡೋದು ಸರಿನಾ ಅನ್ನುವಂತಹ ಪ್ರಶ್ನೆನೂ ಕೂಡ ಮನಸ್ಸಲ್ಲಿ ಮೂಡೋದಕ್ಕೆ ಶುರುವಾಗುತ್ತೆ. ಹೇಗಾದ್ರೂ ಮಾಡಿ ಅವರ ಕ್ಷಮೆ ಯಾಚನೆ ಮಾಡಬೇಕು ಅಂತ ಹೇಳಿ ಅವರು ಎಲ್ಲಿದ್ದಾರೆ ಅಂತ ಹುಡುಕಾಟ ಮಾಡ್ತಾ ಮಾಡ್ತಾ ಹೋಗುವಾಗ ಕಾಡಿನ ನಡುವೆ ಅವರು ಧ್ಯಾನಮಸ್ತರಾಗಿ ಕೂತಿರ್ತಾರೆ. ಆಗ ಅವನು ಅವರ ಧ್ಯಾನ ಪೂರ್ಣವಾಗುವವರೆಗೆ ಕಾಯ್ತಾನೆ. ಅವರು ಕಣ್ಣು ತೆರೆದಾಗ ಅವರ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸ್ತಾನೆ. ನಿನ್ನೆಯ ದಿನ ನಾನು ನಿಮಗೆ ತುಂಬ ಅವಮಾನ ಮಾಡಿದೆ, ನನ್ನನ್ನು ಕ್ಷಮಿಸಬೇಕು ನೀವು, ತಪ್ಪಾಯ್ತು ನನ್ನಿಂದ ಅಂತ ಹೇಳುವಾಗ ಗೌತಮ ಬುದ್ಧರು ಹೇಳ್ತಾರಂತೆ, ಯಾರು ನೀನು, ಎಲ್ಲಿಂದ ಬಂದಿದೀಯಾ, ಏನು ವಿಷಯ ಅಂತ ಕೇಳುವಾಗ ಇವನು ಆಶ್ಚರ್ಯಪಟ್ಟು, ನಿಮಗೆ ನೆನಪಿಲ್ವಾ, ನಿನ್ನೆಯ ದಿನ ನಿಮಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದೆ ಅಲ್ವಾ ನಾನು, ನೀವು ನಮ್ಮ ಊರಿಗೆ ಬಂದಿದ್ರಿ ಅಂತ ಹೇಳಿದಾಗ, ಹೌದಾ, ನಾನು ಅದು ಯಾವುದನ್ನು ಕೂಡ ನೆನಪಲ್ಲಿ ಇಟ್ಟಿಲ್ವಲ್ಲ, ಸಾಮಾನ್ಯವಾಗಿ ನನಗೆ ನಿನ್ನೆಯ ವಿಷಯಗಳು ಅಷ್ಟಾಗಿ ನಾನು ನೆನಪಲ್ಲಿ ಇಟ್ಕೊಳ್ಳೋದಿಲ್ಲ, ಅದರಲ್ಲೂ ಕೆಟ್ಟ ನೆನಪುಗಳನ್ನು, ಕಹಿ ವಿಚಾರಗಳನ್ನು ನನ್ನ ತಲೆಯಲ್ಲಿ ಇಟ್ಕೊಳ್ಳೋದೇ ಇಲ್ಲ, ಯಾಕಾದರೂ ಇಟ್ಕೋಬೇಕು, ನಿನ್ನೆದು ನಿನ್ನೆಗೆ ಮುಗಿದು ಹೋಯ್ತು, ಇವತ್ತಿನ ದಿನವೇ ಬೇರೆ ಅಲ್ವಾ ಅನ್ನುವಂಥ ಮಾತನ್ನ ಹೇಳ್ತಾರಂತೆ. ಇದೊಂದು ಮಾತಿನಲ್ಲಿ, ಇದೊಂದು ಕಥೆಯಲ್ಲಿ ಎಷ್ಟು ಅರ್ಥ ಅಡಗಿದೆ ನೋಡಿ. ಕೆಲವೊಮ್ಮೆ ನಾವು ನಿನ್ನೆಯ ವಿಚಾರಗಳನ್ನು ನೆನೀತಾ ಬಹಳಷ್ಟು ಚಿಂತೆ ಮಾಡ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇವತ್ತಿನ ದಿನವನ್ನ ಕಳೆದು ಬಿಡ್ತೀವಿ. ಇವತ್ತಿನ ದಿನವೆಲ್ಲ ಹಾಗೇ ವ್ಯರ್ಥವಾಗೋಗುತ್ತೆ. ಆ ಬರುವಂತಹ ನಾಳೆ ಕೂಡ ಇವತ್ತಿನ ದಿನದಲ್ಲಿ ಒಂದರಂತೆ ಸೇರಿ ಹೋಗ್ಬಿಡುತ್ತೆ. ಹಾಗಾಗಿ ನಾವು ಯಾವುದೇ ವಿಚಾರ ಇರಲಿ, ಯಾವುದೇ ಕೆಟ್ಟ ವಿಷಯಗಳಿರಲಿ, ಆದಷ್ಟು ಬೇಗ ಅದನ್ನು ಮರಿತಾ ಮರಿತಾ ಮುಂದಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡಬೇಕು. ನೆನಪಲ್ಲಿ ಇಟ್ಕೋಬೇಕು ಯಾವುದನ್ನು, ನಾವು ಕಲಿತಂತಹ ಪಾಠಗಳನ್ನು, ನಾವು ಹೇಗಿರಬಾರ್ದು, ಯಾವ ತಪ್ಪುಗಳನ್ನು ರಿಪೀಟ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮಾತ್ರ ನಾವು ನೆನಪಲ್ಲಿ ಇಟ್ಕೋಬೇಕು. ಪ್ರತಿಯೊಂದು ಕೆಟ್ಟ ವಿಷಯಗಳು ಕೂಡ ನಮಗೊಂದು ಪಾಠ ಅಂತೆ. ಪ್ರತಿಯೊಂದು ಕೆಟ್ಟ ಘಟನೆಗಳು ಕೂಡ ನಮಗೆ ಮುಂದೆ ನಡೆಯುವಂತಹ ದಾರಿಯನ್ನು ಸ್ಪಷ್ಟವಾಗಿ ತೋರಿಸುತ್ತೆ, ನಮಗೊಂದು ಪಾಠ ಕಲಿಸಿಯೇ ಹೋಗುತ್ತೆ. ಜಪಾನ್ನಲ್ಲಿ ಅವರೊಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಕೆಟ್ಟದ್ದೇನೇ ಆದರೂ ಆಗೋದೆಲ್ಲ ಒಳ್ಳೇದಕ್ಕೆ, ಅದರಿಂದ ನಾವು ಪಾಠ ಕಲಿತೀವಿ ಅಂತ. ಅವರು ಸಾಮಾನ್ಯವಾಗಿ ಈ ಮಣ್ಣಿನ ಮಡಕೆಗಳು ಒಡೆದು ಹೋದ್ರೆ ಅದನ್ನ ಜೋಡಿಸೋದಕ್ಕೆ ಚಿನ್ನವನ್ನ ಲೇಪನ ಮಾಡ್ತಾ ಇದ್ರಂತೆ. ಅಂದ್ರೆ ಒಡೆದು ಹೋದ್ರೆ ಅದರ ಬೆಲೆ ಜಾಸ್ತಿ ಆಗುತ್ತೆ ಅಂತ. ಹಾಗೆ ಮನುಷ್ಯನ ಒಂದು ಕಷ್ಟ, ಅವನ ಚಾಲೆಂಜಸ್ ಎಲ್ಲವೂ ಅವನನ್ನ ಇನ್ನಷ್ಟು ಗಟ್ಟಿ ಮಾಡ್ತಾ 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 ಅವನು ಎಲ್ಲವನ್ನ ಎದುರಿಸೋದಕ್ಕೆ ಅವನಲ್ಲಿ ಶಕ್ತಿಯನ್ನ ತುಂಬುತ್ತದೆ ಅಂತ. ಇದನ್ನೇ ಮಹಾನ್ ವ್ಯಕ್ತಿಗಳು, ದಾರ್ಶನಿಕರು ನಮಗೆ ಹೇಳಿರುವಂಥದ್ದು ಅಲ್ವಾ? ಇಂತಹ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ನಯನ ಕಡೆಯಿಂದ.